ನಡೆದ ಮರಳಿ ಶಿಶಿರನೀಗ ಬಂದನಿವ ವಸಂತನು, ಸಡಗರದಲಿ ತೊಡಿಸುತ್ತಿರುವ ಪ್ರಕೃತಿಗೆಲ್ಲ ಹೊಸತನು. ನಡೆದ ಮರಳಿ ಶಿಶಿರನೀಗ ಬಂದನಿವ ವಸಂತನು, ಸಡಗರದಲಿ ತೊಡಿಸುತ್ತಿರುವ ಪ್ರಕೃತಿಗೆಲ್ಲ ಹೊಸತನು, ಪ್ರಕೃತಿಗೆಲ್ಲ ಹೊಸತನು. ವಿಶ್ವಾವಸು ವತ್ಸರದಲಿ ವಿಶ್ವಕ್ಕೆ ಒಳಿತಾಗಲಿ, ನಶ್ವರವೀ ಬದುಕಿದೆಂಬ ನಿಜದ ಅರಿವು ಮೂಡಲಿ, ನಶ್ವರವೀ ಬದುಕಿದೆಂಬ ನಿಜದ ಅರಿವು ಮೂಡಲಿ, ನಿಜದ ಅರಿವು ಮೂಡಲಿ. ನಡೆದ ಮರಳಿ ಶಿಶಿರನೀಗ. ಬಲವಿದ್ದರೆ ಮೂಲದಲ್ಲಿ ಏಳಿಗೆಯದು ಸತ್ಯವು, ಹಳೆಬೇರಿನ ಸಾರ ಹೀರಿ ಚಿಗುರೆಲೆಯಲಿ ಸತ್ವವು, ಹಳೆಬೇರಿನ ಸಾರ ಹೀರಿ ಚಿಗುರೆಲೆಯಲಿ ಸತ್ವವು, ಚಿಗುರೆಲೆಯಲಿ ಸತ್ವವು. ನಡೆದ ಮರಳಿ ಶಿಶಿರನೀಗ. ಚಿಗಿತ ಹೊಂಗೆ ಮಾವು ಬೇವು ಸೊಗವೂಡಲಿ ಬಾಳಿಗೆ, ಹಿರಿಯರೆದೆಯ ಮಮತೆ ಸುಧೆಯ ಸವಿಹೂರಣ ಹೋಳಿಗೆ, ಹಿರಿಯರೆದೆಯ ಮಮತೆ ಸುಧೆಯ ಸವಿಹೂರಣ ಹೋಳಿಗೆ, ಸವಿಹೂರಣ ಹೋಳಿಗೆ. ನಡೆದ ಮರಳಿ ಶಿಶಿರನೀಗ. ನೇಮದಿಂದ ಕಳೆವ ಮಾಸ ಋತುಗಳೆಲ್ಲ ಲೋಕದಿ, ಸಾಮದಿಂದ ನಡೆಸಲೆಮ್ಮ ಕಳೆಯುತ್ತೆಲ್ಲ ಬೇಗುದಿ, ಸಾಮದಿಂದ ನಡೆಸಲೆಮ್ಮ ಕಳೆಯುತ್ತೆಲ್ಲ ಬೇಗುದಿ, ಕಳೆಯುತ್ತೆಲ್ಲ ಬೇಗುದಿ. ನಡೆದ ಮರಳಿ ಶಿಶಿರನೀಗ. ಪ್ರತಿಯುಗಾದಿ ಹೊಸತು ಹಾದಿ ತೆರೆದು ಕೋರಿ ಸ್ವಾಗತ, ಹಿತವ ಬಯಸಿ ನಡೆಸುತ್ತಿರುವ ಶಕ್ತಿಗೊಮ್ಮೆ ಬಾಗುತ. ಪ್ರತಿಯುಗಾದಿ ಹೊಸತು ಹಾದಿ ತೆರೆದು ಕೋರಿ ಸ್ವಾಗತ, ಹಿತವ ಬಯಸಿ ನಡೆಸುತ್ತಿರುವ ಶಕ್ತಿಗೊಮ್ಮೆ ಬಾಗುತ, ಹಿತವ ಬಯಸಿ ನಡೆಸುತ್ತಿರುವ ಶಕ್ತಿಗೊಮ್ಮೆ ಬಾಗುತ, ಶಕ್ತಿಗೊಮ್ಮೆ ಬಾಗುತ.
ತೊಡಗುವ ಹೊಸ ವರ್ಷವ ನಡೆಸುವ ನಿತ್ಯೋತ್ಸವ, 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 ನಡೆಸುವ ನಿತ್ಯೋತ್ಸವ, ನಡೆಸುವ ನಿತ್ಯೋತ್ಸವ, ನಡೆಸುವ ನಿತ್ಯೋತ್ಸವ.